ಸೋಮಶೇಖರ್ ಗುಲ್ಗಾಜ್ ಜಂಬಿ ಗುಲ್ಗಾಜ್ ಜಂಬಿಗೆ ಅಂತ ಇವರು ಒಂದು ಬಂದು ಕಂಪ್ಲೇಂಟನ್ನು ಕೊಡ್ತಾರೆ ಇಪ್ಪತ್ತ್ ತಾರೀಕು ಡಿಸೆಂಬರ್ದಲ್ಲಿ ಇವರು ಮೂರ್ನಾಲ್ಕು ವರ್ಷದಿಂದ ಮದುವೆಗೆ ಒಂದು ಮಹಿಳೆ ಹೆಣ್ಣನ್ನು ನೋಡ್ತಾ ಇರ್ತಾರೆ ಅವರಿಗೆ ಸುಮಾರು ಮೂರ್ನಾಲ್ಕು ವರ್ಷದಿಂದ ಕೂಡ ಮದುವೆ ಆಗೋದಕ್ಕೆ ಯಾವುದೂ ಕನ್ನೆ ಸಿಗ್ತಾ ಇರಲ್ಲ ಸೊ ಇವ್ರಿಗೆ ಏನು ಮಾಡ್ತಾನೋ ಒಬ್ಬನು ಸತ್ಯಪ್ಪ ಶಿರೂರಮ್ಮನು ರಾಮದುರ್ಗ ಕುನಾಳ ಗ್ರಾಮದನು ಭೇಟಿ ಆಗ್ತಾನೆ ಆಯಿತು ನನ್ನ ಹತ್ರ ಒಬ್ಬರು ನಾನು ಈ ಥರ ಇದನ್ನು ಮಾಡ್ತೀನಿ ಮದುವೆ ಮಾಡಿಸೋದಕ್ಕೆ ನಾನು ಏಜೆಂಟ್ ಇದ್ದೀನಿ ನಿಮಗೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಮಂಜುಳ ಇದ್ದಾಳೆ ಅವ್ರ ಜೊತೆಗೆ ಮದುವೆ ಅಂತ ಹೇಳ್ತಾರೆ ಸೊ ಅದಕ್ಕೆ ಒಂದು ನಾಲ್ಕೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ ಇವನು ಕೊಡ ಕೂಡ ಒಪ್ಪಿಕೊಂತಾರೆ ಸೊ ಬೇರೆ ಬೇರೆ ಸಮಯದಲ್ಲಿ ಅವರಿಗೆ ಫೋನ್ಪೇ ಮುಖಾಂತರ ಮತ್ತು ಹಣಕ ಹಣ ಕೈಯಿಂದ ಅವರಿಗೆ ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿನ ಈ ಸೆಟ್ಟಪ್ಪನಿಗೆ ಕೊಡ್ತಾರೆ ಸೊ ಇವರು ಏನು ಮಾಡ್ತಾರೆ ಇಪ್ಪತ್ತ್ಮೂರು ಹತ್ತು ಹತ್ತು ಸಾರಿ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈ ಮುದೋಳ್ ನಗರದಲ್ಲಿರ್ತಕ್ಕಂಥ ಕಾಳಿಕಾ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ ಸೊ ಮದುವೆ ಆಗಿ ಮಂಜುಳ ಮತ್ತು ಯಾರು ಈ ಸೋಮಶೇಖರ್ ಇರ್ತಾರೆ ಒಂದು ತಿಂಗಳ ಸಂಸಾರ ಮಾಡ್ತಾರೆ ಅವಳು ಒಂದು ತಿಂಗಳ ನಂತರ ಇವಳು ವಾಪಸ್ಸು ಶಿವಮೊಗ್ಗಕ್ಕೆ ಹೋಗಿಬಿಡ್ತಾಳೆ ಇವನು ಶಿವಮೊಗ್ಗಕ್ಕೆ ಹೋಗಿ ಕರೆಯೋಕ್ಕೆ ಹೋದಾಗ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ ನನಗೆ ಇಲ್ಲ ಇವು ಆಲ್ರೆಡಿ ಮದುವೆ ಆಗಿದ್ದಾಳೆ ಮತ್ತು ಇದೇ ಥರ ಬೇರೆ ಥರ ಚೀಟಿಂಗ್ ಮಾಡ್ತಿದ್ದಾಳೆ ನಾನು ಇದೊಂದು ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ಬಿಟ್ಟಿನಿ ಇದು ಮೋಸ ಮಾಡ್ತಕ್ಕಂಥದ್ದು ಒಂದು ಗ್ಯಾಂಗ್ ಅಂಬೋದು ಗೊತ್ತಾಗುತ್ತೆ ಸೊ ಆ ನಂತರ ಬಂದು ಅವನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾನೆ ಒಟ್ಟು ಏಳು ಜನದ ಮೇಲೆ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ ಸೊ ಇದೇನಿದೆ ಒಂದು ಹಣ ವಸೂಲಿ ಮಾಡ್ತಕ್ಕಂಥದ್ದು ಒಂದು ಗ್ಯಾಂಗು ಇದು ಇವ್ರ ಥರ ಎರಡು ಜನರಿಗೆ ಬೇರೆ ಥರ ಮಾಡಿದ್ದಂಥ ವರದಿಯಾಗಿದೆ ಅಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲಾಗೈತೆ ಅದನ್ನು ತರ್ತೀವಿ ಇದೊಂದು ಹೊಸ ಇದು ಮೋಸ ಮಾಡ್ತಕ್ಕಂಥ ಪ್ರಕರಣ ಅಂತಲೇ ಹೇಳ್ಬೋದು ಯಾಕಂದರೆ ಇದು ಮೊದಲೇ ಪ್ರಕರಣ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು ಮೋಸ್ಟ್ಲಿ ರಾಜ್ಯದಲ್ಲೂ ಕೂಡ ಪ್ರಥಮ ಪ್ರಕರಣ ಇರ್ಬೋದು ಇದು ಮದುವೆ ಆಗ್ತಾನಂತಂದು ಕನ್ನೇ ತೋರಿಸ್ನಂತೆಬಿಟ್ಟು ಮದುವೆ ಆದವರಿಗೆ ಕನ್ಯೆ ತೋರಿಸಿಬಿಟ್ಟು ಅವರು ನಂತರ ಒಂದು ತಿಂಗಳಿಗೆ ಇದ್ಬಿಟ್ಟು ಮತ್ತೆ ಜೀವನ ಮಾಡಿ ಮತ್ತೆ ವಾಪಸ್ಸು ತಮ್ಮೂರಿಗೆ ತಾನು ಅಂತಂದರೆ ಇದು ಮೊದಲೇ ಪ್ರಕಾರ ನಾವು ಈ ಆರೋಪಿತರು ಇಲ್ಲೇ ಇದ್ದಾರೆ ಸೊ ಅವರಿಗೆ ನಾವು ಕಾನೂನಾತ್ಮಕವಾಗಿ ಏನು ಕ್ರಮ ತಗೋ ಆ ಕ್ರಮನ ನಾವು ತೊಗೊತೀವಿ